ಪವಾಡವಿಲ್ಲದ ಪ್ರೇಮಾನಂದ ಎಂಬ ಪರಮಾಶ್ಚರ್ಯ. ಇವರು ಸಂನ್ಯಾಸಿಯೋ, ಸ್ವಾಮೀಜಿಯೋ, ಸಂತನೋ? ಕಿಡ್ನಿ ಇಲ್ಲದೆ 2 ದಶಕದ ಬದುಕು. ಕೆಲವು ವಿಸ್ಮಯಗಳು ಇವತ್ತಿಗೂ ವಿಜ್ಞಾನಕ್ಕೆ ಸವಾಲಾಗಿಯೇ ಉಳ್ಕೊಂಡಿದೆ. ಆದರೆ ವೈದ್ಯಕೀಯ ವಿಜ್ಞಾನವು ವಿಸ್ಮಯ ಪಡೋ ಹಾಗೆ ಬದುಕೋ ಒಬ್ಬ ವ್ಯಕ್ತಿಯ ಬಗ್ಗೆ ನೀವು ತಿಳಿದುಕೊಳ್ಳೇಬೇಕು. ಇವರು ಸಂತರು ಹೌದು, ಹಾಗಂತ ಡೋಂಗಿ ಬಾಬಾಗಳ ಹಾಗೆ ಕೈಚಳಕದ ಪವಾಡಗಳನ್ನ ಮಾಡೋದಿಲ್ಲ, ಕಣ್ಣಿಗೆ ಮೋಸ ಮಾಡೋ ಮ್ಯಾಜಿಕ್ ಮಾಡೋದಿಲ್ಲ. ಆದರೆ ಇವರ ಬದುಕೇ ಎಲ್ಲಕ್ಕಿಂತ ದೊಡ್ಡ ಪವಾಡ. ಕಾರಣ ಇವರ ಎರಡೂ ಕಿಡ್ನಿಗಳು ಕೆಲಸ ಮಾಡೋದನ್ನ ನಿಲ್ಲಿಸಿದ್ವು.
पहली बार चेक किया तो उन्होंने देख के कहा कि बाबा तुम्हारे दोनों
ವೈದ್ಯರು ನನ್ನನ್ನು ಮೊದಲ ಬಾರಿಗೆ ಪರೀಕ್ಷಿಸಿದಾಗ ನನ್ನ ಎರಡು ಮೂತ್ರಪಿಂಡಗಳು ದೋಷಪೂರಿತವಾಗಿವೆ ಎಂದು ಹೇಳಿದರು. ಆ ಸಮಯದಲ್ಲಿ ನನ್ನ ಬಳಿ 1 ರೂಪಾಯಿಯೂ ಇರಲಿಲ್ಲ.
और ऐसी हालत हमारी कि एक रुपया पास नहीं, एक लोटा पानी देने वाला नहीं, अगर हम मांगने जाएं तो रोटी मिले नहीं।
ನೀರು ಕೊಡಲು ಕೂಡ ಒಬ್ಬನೇ ವ್ಯಕ್ತಿಯೂ ನನ್ನ ಜೊತೆ ಇರಲಿಲ್ಲ. ಅಂತಹ ಸ್ಥಿತಿಯಲ್ಲಿ ನಾನಿದ್ದೆ. ನಾನು ಆಹಾರ ಕೇಳಲು ಹೋದರೆ ನನಗೆ ಅದು ಸಿಗುತ್ತಿರಲಿಲ್ಲ.
एक छोटी सी कुटिया सी थी, छत भी टूटी हुई थी, बड़ा ही कष्टमय जीवन
ಒಂದು ಸಣ್ಣ ಗುಡಿಸಲಿನಲ್ಲಿ ನಾನಿದ್ದೆ. ತುಂಬಾ ಕಷ್ಟದಿಂದ ಜೀವನವನ್ನು ತಳ್ಳುತ್ತಿದ್ದೆ.
एक तो कहीं जा ही नहीं सकते थे, न पैसा था न मैं समझ थी।
ಆ ಕಾರಣದಿಂದಾಗಿ ನಾನು ಎಲ್ಲಿಯೂ ಹೋಗಲು ಸಾಧ್ಯವಾಗಲಿಲ್ಲ. ನನ್ನ ಬಳಿ ಹಣವಿರಲಿಲ್ಲ ಅಥವಾ ನನಗೆ ಯಾವುದೇ ತಿಳುವಳಿಕೆಯೂ ಇರಲಿಲ್ಲ ಎನ್ನಬಹುದು.
तो एक स्वामी राम सुखदास जी के परिकर में वो बड़े व्यवहार कुशल और जानकार थे, एक बड़े डॉक्टर थे।
ನಾನು ಸ್ವಾಮಿ ರಾಮ್ ಶುಕ್ದಾಸ್ ಜಿ ಅವರ ಬಳಿಗೆ ಹೋದೆ. ಅವರು ಅಪಾರ ಜ್ಞಾನವನ್ನು ಹೊಂದಿದ್ದ ಮಹಾನ್ ವೈದ್ಯರಾಗಿದ್ದರು.
उनसे कहा बाबा फिर होते तो उसके मतलब परिवार से कहते, लेकिन आपका कोई तो है नहीं, तो डायरेक्ट आपसे आपकी रिपोर्ट ही बताएंगे कि जिस हालत में किडनी पहुंच गई है बहुत अधिक आप जिएंगे, सुरक्षित रखेंगे तो दवाइयों के द्वारा वो 5 वर्ष इसके बाद आप जाएगा।
ಅವರು ನನ್ನನ್ನು ಮತ್ತೊಮ್ಮೆ ಪರೀಕ್ಷಿಸಿ, ಬಾಬಾ, ನಿಮ್ಮೊಂದಿಗೆ ಯಾರಾದರೂ ನಿಮ್ಮ ಸಂಬಂಧಿಕರು ಇದ್ದಿದ್ದರೆ ನಾನು ಅವರಿಗೆ ಹೇಳುತ್ತಿದ್ದೆ. ಆದರೆ ನಿಮಗೆ ಯಾರೂ ಇಲ್ಲಾದ್ದರಿಂದ ನಾನು ನಿಮಗೆ ನೇರವಾಗಿ ಹೇಳುತ್ತಿದ್ದೇನೆ. ನಿಮ್ಮ ಟೆಸ್ಟ್ ರಿಪೋರ್ಟ್ ವರದಿಗಳ ಪ್ರಕಾರ ನಿಮ್ಮ ಮೂತ್ರಪಿಂಡಗಳು ಯಾವ ಸ್ಥಿತಿಗೆ ತಲುಪಿವೆ ಅಂದರೆ ನೀವು ದೀರ್ಘಾವಧಿ ಬದುಕಲು ಸಾಧ್ಯವಿಲ್ಲ.
पता ही नहीं लगता। कहते हैं बचपन से बाबा जी गंगा किनारे से किसी व्यवहार का लेश मात्र ज्ञान नहीं,
ಆದರೆ ಔಷಧಿಗಳೊಂದಿಗೆ ನಿಮ್ಮನ್ನು ಸುರಕ್ಷಿತವಾಗಿರಿಸಿಕೊಂಡರೂ ನೀವು ಇನ್ನೂ 5 ವರ್ಷಗಳ ಕಾಲ ಮಾತ್ರ ಜೀವಂತವಾಗಿರಬಹುದು ಎಂದರು.
अंदर निश्चय किया मरना तो था, घबराने की क्या बात, फिर मेरे जीवन का भी भय क्या, कोई ऐसा पाप है जिसके कारण मैं भयभीत हूँ?
ನಾನು ಹೆಚ್ಚು ಕಾಲ ಬದುಕಿರುವುದಿಲ್ಲ ಎಂದು ನನಗೆ ಮನವರಿಕೆಯಾದ ಮೇಲೂ ಗಾಬರಿಯಾಕೆ ಆಗಬೇಕು? ಸಾವಿನ ಬಗ್ಗೆ ನಾನೇಕೆ ಚಿಂತಿಸಬೇಕು ಅಂತ ನಾನೇ ಸಮಾಧಾನ ಮಾಡಿಕೊಂಡೆ.
भगवान का भजन किया है, अब जितनी आयु है उतना ही इस बात को लगभग 18 वर्ष हो गए।
ನಾನ್ಯಾವ ಪಾಪಗಳನ್ನು ಮಾಡಿದ್ದೇನೆ ಎಂದು ಭಯಪಡಲಿ ಅಂತ ದೇವರ ಮೇಲೆ ಭಾರ ಹಾಕಿ ನಾನು ದೇವರ ಭಜನೆಗಳನ್ನು ಮಾಡಿಕೊಂಡು ನಿಶ್ಚಿಂತೆಯಾಗಿದ್ದು ಇಲ್ಲಿಯವರೆಗೆ ಬದುಕಿದ್ದೇನೆ.
तो डॉक्टर ने कहा था 5 वर्ष में पता नहीं वो डॉक्टर साहब है कि नहीं।
ಈ ಘಟನೆ ನಡೆದು 18 ವರ್ಷಗಳಾಗಿವೆ.
और आपके सामने बैठे, अभी थोड़ी देर बाद डायलिसिस होगा,
ನಾನು 5 ವರ್ಷ ಮಾತ್ರ ಬದುಕಿರುತ್ತೇನೆ ಎಂದು ಡಾಕ್ಟರ್ ಹೇಳಿದ್ದರು.
अब मरने का है नहीं, क्योंकि देखो एक बार सबको मर, अगर पूरी सृष्टि में होता अरे बाप रे एक आदमी तो केवल हमको मरना पड़ेगा, तो डरने की बात, सबको मरना है।
ಆ ರೀತಿ ಹೇಳಿದ ಡಾಕ್ಟರ್ ಈಗ ಇದ್ದಾರೋ ಇಲ್ಲವೋ ನನಗೆ ಗೊತ್ತಿಲ್ಲ. ನಾನೀಗ ನಿಮ್ಮ ಮುಂದೆ ಕುಳಿತಿದ್ದೇನೆ. ಇನ್ನು ಸ್ವಲ್ಪ ಸಮಯದ ನಂತರ ನಾನು ಡಯಾಲಿಸಿಸ್ ಮಾಡಿಸಿಕೊಳ್ಳಬೇಕು.
इसका नाम मृत्यु लोक है, जो आया है सो जाएगा।
ಈಗ ನನಗೆ ಸಾಯುವ ಭಯವಿಲ್ಲ, ಖಂಡಿತ ಇಲ್ಲ.
हाँ, कोई ना कोई बहाना तो बनेगा ना।
ಏಕೆಂದರೆ ಎಲ್ಲರೂ ಒಂದು ದಿನ ಸಾವಿನ ಬಳಿ ಹೋಗಲೇಬೇಕು.
बोले उनका एक्सीडेंट हो गया, उनका हृदय फेल हो गया, उनको कैंसर हो गया, उनको किडनी हो गई, वो तो बैठे बैठे चले गए, वो तो बोलते बोलते चले गए।
ಆದ್ದರಿಂದಲೇ ಇದನ್ನು ಸಾವಿನ ಜಗತ್ತು ಎಂದು ಕರೆಯಲಾಗುತ್ತದೆ. ಯಾರೇ ಈ ಜಗತ್ತಿಗೆ ಬಂದರೂ ಅವರು ಹೋಗಲೇಬೇಕು, ಯಾರಿಗಾದರೂ ಸರಿ.
जितना समय है उतना ही प्रसन्न रहो, जो कष्ट आवे वो हमारे कर्म का भोग है।
ಆಗಬೇಕಾಗಿದ್ದು ಆಗಲೇಬೇಕಲ್ಲವೇ? ಆದ್ದರಿಂದ ಸದಾ ಪ್ರಸನ್ನರಾಗಿರಿ.
राधा।
ವಿಚಿತ್ರ ಅಂದ್ರೆ ಡಾಕ್ಟರ್ಗಳು ಇವರಿಗೆ ಈ ಮಾತನ್ನ ಹೇಳಿ ಸರಿಸುಮಾರು 2 ದಶಕಗಳೇ ಕಳೆದು ಹೋಗಿದೆ. ಇವತ್ತಿಗೂ ಇವರು ತುಂಬಾ ಆರೋಗ್ಯವಾಗಿದ್ದಾರೆ. ಇಷ್ಟೇ ಅಲ್ಲ, ಇಡೀ ದೇಶದ ಪ್ರೀತಿ ಗಳಿಸಿದ್ದಾರೆ. ಇಡೀ ದೇಶಕ್ಕೆ ಕೇವಲ ಪ್ರೀತಿ, ಸಮಾಧಾನ, ನೆಮ್ಮದಿಯನ್ನ ಹಂಚುತ್ತಿದ್ದಾರೆ. ಇವರ ಹೆಸರೇ ಪ್ರೇಮಾನಂದ ಗೋವಿಂದ ಶರಣ. ವೃಂದಾವನದಲ್ಲಿರೋ ಈ ಸಂತನ ಬಳಿಗೆ ದಿನವೂ ಸಾವಿರಾರು ಜನ ಹೋಗ್ತಾರೆ. ಇಲ್ಲಿ ಬಡವರು ಶ್ರೀಮಂತರು ಅನ್ನೋ ಭೇದವಿಲ್ಲ, ಚಿಕ್ಕವರು ದೊಡ್ಡವರು ಅನ್ನೋ ತಾರತಮ್ಯ ಇಲ್ಲ, ಜಾತಿ ಧರ್ಮಗಳ ಅಂತರವಿಲ್ಲ. ಇವರು ಎಲ್ಲರನ್ನೂ ಒಂದೇ ರೀತಿಯಾಗಿ ನೋಡ್ತಾರೆ. ಆ ರೀತಿಗೆ ಅಪರೂಪದ ಪ್ರೀತಿ. ಕೆಲವೇ ದಿನಗಳ ಹಿಂದೆ ವಿರಾಟ್ ಕೊಹ್ಲಿ ದಂಪತಿಗಳು ಇವರ ಬಳಿಗೆ ಹೋಗಿ ಆಶೀರ್ವಾದ ಪಡ್ಕೊಂಡಿದ್ದ ಸುದ್ದಿಯನ್ನ ನೀವು ನೋಡಿರಬಹುದು. ಇವರ ಮಾತು, ನಗು, ಸಮಾಧಾನ ಎಲ್ಲವೂ ತೀರಾ ವಿಶೇಷ. ಇವರು ಆಶ್ರಮಕ್ಕೆ ಬರೋ ಭಕ್ತರ ನೆಮ್ಮದಿ ಹಾಗೂ ಆರೋಗ್ಯದ ಬಗ್ಗೆ ಸಮಾಧಾನವನ್ನ ನೀಡ್ತಾರೆ. ಆದ್ರೆ ಇಲ್ಲಿ ವ್ಯವಹಾರ ಇಲ್ಲ. ಭಕ್ತರಿಂದ ದಾನ ದೇಣಿಗೆಗಳನ್ನ ಪಡೆಯೋದಿಲ್ಲ. ಯಾರಿಂದಲೂ ಏನು ಅಪೇಕ್ಷೆ ಮಾಡೋದಿಲ್ಲ. ಶ್ರೀಮಂತರು ಇವರ ಕಾಲಬುಡಕ್ಕೆ ಕೋಟ್ಯಾಂತರ ರೂಪಾಯಿ ಸುರಿಯೋದಕ್ಕೆ ತಯಾರಿದ್ರೂ ಇವರು ಅವರಿಂದಾನೂ ಬಿಡಿಗಾಸು ಅಪೇಕ್ಷೆ ಪಡೋದಿಲ್ಲ.
मस्तक तो सिर्फ भगवान के लिए है। अर्थ चरणों में, मस्तक पर भगवान और वाणी में शास्त्र सम्मानित शब्द, तो सदैव विजयी रहोगे।
ಇದೇ ಕಾರಣಕ್ಕೆ ಇವರನ್ನ ಎಲ್ಲರೂ ದೈವಿಕ ಭಾವದಿಂದ ಆರಾಧಿಸ್ತಾರೆ. ಸಾಮಾನ್ಯವಾಗಿ ಸ್ವಾಮೀಜಿಗಳು ಫೇಮಸ್ ಆಗ್ತಿದ್ದ ಹಾಗೆ ದೇಶ ವಿದೇಶಗಳ ಸಂಚಾರವನ್ನ ಶುರು ಮಾಡೇ ಬಿಡ್ತಾರೆ. ಆದರೆ ಈ ಪ್ರೇಮಾನಂದ ಶರಣರು ಸಾಯೋ ತನಕ ವೃಂದಾವನ ಬಿಟ್ಟು ಹೊರಗೆ ಹೋಗೋ ಹಾಗಿಲ್ಲ, ಹೋಗೋದೂ ಇಲ್ಲ. ವೃಂದಾವನವೇ ಅವರ ವ್ಯಾಪ್ತಿ, ಅದೇ ಅವರ ಪರಿಮಿತಿ, ಅದೇ ಅವರ ಶಕ್ತಿ. ಅಂದಹಾಗೆ ಇವರು ಹುಟ್ಟಿದ್ದು 1961ರಲ್ಲಿ ಕಾನ್ಪುರದ ಅಖ್ರಿ ಅನ್ನೋ ಗ್ರಾಮದಲ್ಲಿ. ರಮಾದೇವಿ ಹಾಗೂ ಶಂಭು ಪಾಂಡೆ ದಂಪತಿಗಳ ಮಗನಾಗಿ ಹುಟ್ಟಿದಾಗ ಇವರ ಹೆಸರು ಅನಿರುದ್ಧ ಕುಮಾರ ಪಾಂಡೆ. ಇವರ ಮನೆತನದ ಪರಂಪರೆಯಲ್ಲಿಯೇ ಭಕ್ತಿ, ಆಧ್ಯಾತ್ಮ ತುಂಬಿತ್ತು. ಹಾಗಾಗಿ ಬಾಲ್ಯದಲ್ಲಿಯೇ ಭಕ್ತಿಗೆ ಶರಣಾದ ಅನಿರುದ್ಧ ತನ್ನ 15ನೇ ವಯಸ್ಸಿನಲ್ಲಿಯೇ ಬ್ರಹ್ಮಚರ್ಯ ದೀಕ್ಷೆಯನ್ನ ತಗೋತಾರೆ. ಆಗ ಇವರ ಪೂರ್ವಾಶ್ರಮದ ಹೆಸರು ಕಳೆದು ಆನಂದ ಸ್ವರೂಪ ಬ್ರಹ್ಮಚಾರಿಯಾಗಿ ಬದಲಾಗ್ತಾರೆ. ಲೌಕಿಕ ಜೀವನದಿಂದ ಹೊರಬಂದ ನಂತರ ಇವರ ಸಾಂಗತ್ಯವೆಲ್ಲ ಸಾಧು, ಸಂತರು, ಯೋಗಿಗಳು, ಗುರುಗಳ ಜೊತೆಗೇ ಸಾಗುತ್ತೆ. ನಂತರ ಸ್ವಾಮಿ ಆನಂದಾಶ್ರಮ ಅನ್ನೋ ಹೆಸರಲ್ಲಿ ಗಂಗಾ ನದಿಯ ತಟದಲ್ಲಿಯೇ ಆಧ್ಯಾತ್ಮಿಕ ಅನ್ವೇಷಣೆಯಲ್ಲಿ ಕಳೀತಾರೆ. ಆಮೇಲೆ ದೊಡ್ಡ ಗುರುಗಳ ಮೂಲಕ ಶರಣಾಗತಿ ಮಂತ್ರವನ್ನ ಪಡೆದು ರಾಧಾವಲ್ಲಭಿ ಸಂಪ್ರದಾಯದ ದೀಕ್ಷೆಯನ್ನ ಪಡ್ಕೊಳ್ತಾರೆ. ಹೇಗೆ ಆಧ್ಯಾತ್ಮಿಕ ಅನುಭವ ಪಡ್ಕೊಂಡು 2016ರಲ್ಲಿ ಶ್ರೀಹಿತ ರಾಧಾ ಕೇಲಿ ಕುಂಜ್ ಟ್ರಸ್ಟ್ ವೃಂದಾವನವನ್ನ ಸ್ಥಾಪನೆ ಮಾಡಿ ಅಲ್ಲಿ ಭಕ್ತರಿಗೆ ದರ್ಶನವನ್ನ ಕೊಡ್ತಾ ಬಂದಿದ್ದಾರೆ.
ಯಾರಿಂದಲೂ ಯಾವುದೇ ಲಾಭವನ್ನ ಬಯಸದೆ ನಡೀತಾ ಇರೋ ಈ ಆಶ್ರಮದಲ್ಲಿ ಆಧ್ಯಾತ್ಮಿಕ ಬೋಧನೆ, ತತ್ವ, ಪ್ರವಚನ, ಸಮಾಧಾನಗಳ ಹೊರತಾಗಿ ಬೇರೆ ಯಾವುದೇ ಪವಾಡ ನಡೆಸೋದಿಲ್ಲ. ಈ ಪ್ರೇಮಾನಂದರ ಜೊತೆ ಮಾತಾಡಿ ಪಡೆದುಕೊಳ್ಳೋ ಪರಿಹಾರವೇ ಭಕ್ತರಿಗೆ ಸಿಗುವಂತಹ ಅದ್ಭುತ ಶಕ್ತಿ. ಇಲ್ಲಿ ಎಲ್ಲಾ ಧರ್ಮಗಳ ಜನರೂ ಬರ್ತಾರೆ. ಬದುಕಿನ ಕರ್ಮದ ಹೊರತಾಗಿ ಇವರು ಬೇರೇನೂ ಹೇಳೋದಿಲ್ಲ. ಇವರಿಗೆ ಧನ ಕನಕಗಳ ಮೋಹ ಎಳ್ಳಷ್ಟು ಇಲ್ಲ. ರಾಧಾವಲ್ಲಭಿ ಪಂಥಕ್ಕೆ ನಿಷ್ಠರಾದ ಕಾರಣ ಇವರು ವೃಂದಾವನದ ಹೊರಗೆ ಕಾಲಿಡೋದಿಲ್ಲ. ಇದು ಇವರ ವ್ರತವೂ ಹೌದು. ಇವರ ಪ್ರಸನ್ನ ಮುಖಭಾವ ನೋಡಿ ಎರಡು ಹಿತವಚನಗಳನ್ನ ಕೇಳಿ ಮನಸ್ಸಿಗೆ ಸಮಾಧಾನ ತಂದುಕೊಳ್ಳೋದಕ್ಕಾಗಿ ದೇಶದ ಮೂಲೆ ಮೂಲೆಯಿಂದ ಸಾವಿರಾರು ಜನ ನಿತ್ಯ ಇವರ ದರ್ಶನಕ್ಕಾಗಿ ಬರ್ತಾರೆ. ಬೆಳಗಿನ ಜಾವದಿಂದಲೇ ಆಶ್ರಮದಲ್ಲಿ ದರ್ಶನ ಕೂಡ ಪ್ರಾರಂಭ ಆಗುತ್ತೆ. ಪ್ರೇಮಾನಂದ ಮಹಾರಾಜ್ ಜಿ ಅಂತ ಭಕ್ತರಿಂದ ಪ್ರೀತಿಯಿಂದ ಕರೆಸಿಕೊಳ್ಳೋ ಈ ಸಂತ ಯಾರನ್ನೂ ನಿರಾಸೆ ಮಾಡೋದಿಲ್ಲ. ಉತ್ತರ ಪ್ರದೇಶದ ವರಾಹ ಘಾಟ್ ಬಳಿ ಇರುವಂತಹ ವೃಂದಾವನದ ಪ್ರೇಮಾನಂದ ಮಹಾರಾಜರ ಆಶ್ರಮ ಈಗ ಲೋಕ ಪ್ರಸಿದ್ಧಿಯಾಗಿದೆ. ಇವತ್ತು ಸ್ವಾಮೀಜಿಗಳ ಅವತಾರದಲ್ಲಿ ಬಹುತೇಕರು ವ್ಯಾಪಾರ ನಡೆಸ್ತಾ ಇರುವಾಗ ಇವರು ಅಪ್ಪಟ ಪರಿಶುದ್ಧ ಸಂತನಾಗಿ ಜನರಿಗೆ ಸಮಾಧಾನ ನೀಡ್ತಿದ್ದಾರೆ. ಇವರ ಈ ನಿಷ್ಕಲ್ಮಶ ಮನಸ್ಸೇ ಇವರ ದೈಹಿಕ ಆರೋಗ್ಯವನ್ನ ಕಾಪಾಡಿಕೊಂಡಿರುವ ರಹಸ್ಯ ಕೂಡ ಇರಬಹುದು. ಇಲ್ಲಾಂದ್ರೆ ಎರಡೂ ಕಿಡ್ನಿಗಳು ಕೆಲಸ ನಿಲ್ಲಿಸಿದ ಮೇಲೂ 2 ದಶಕಗಳ ಕಾಲ ಆರೋಗ್ಯದಿಂದ ಇರೋದು ಅಂದ್ರೆ ಅದು ಸಹಜವಾದ ವಿಷಯವಂತೂ ಅಲ್ಲ. ಇವರು ಬದುಕುವಂತಹ ರೀತಿ, ಆಹಾರ, ಆಧ್ಯಾತ್ಮ, ಧ್ಯಾನ, ಯೋಗ, ಭಕ್ತಿಗೆ ಇವರನ್ನ ಕಾಪಾಡಿದೆ ಅನ್ನೋದು ಸತ್ಯ. ಹಾಗಂತ ಹೀಗೆ ಬದುಕೋದು ಸಾಮಾನ್ಯರಿಗೆ ಸಾಧ್ಯವಾಗೋ ಸಂಗತಿಯೂ ಅಲ್ಲ. ದೇಹ ಮನಸ್ಸುಗಳ ಜೊತೆಗೆ ಆತ್ಮವನ್ನೂ ಮಿಲನಗೊಳಿಸಿ ಬದುಕೋದು ಅಂದ್ರೆ ಅದು ಆಧ್ಯಾತ್ಮಿಕ ತಪಸ್ಸಿನ ಉತ್ತುಂಗ. ಇವುಗಳನ್ನು ಸಾಧಿಸಿ ಪರಿಶುದ್ಧವಾಗಿಟ್ಟುಕೊಂಡಾಗ ಮಾತ್ರ ಮುಖದಲ್ಲಿ ಇಂತಹ ದೈವಿ ಕಳೆ ಬರೋದಕ್ಕೆ ಸಾಧ್ಯ. ಹಾಗಾಗಿ ಇವರದ್ದು ಪವಾಡವಲ್ಲ.